ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಕೇಂದ್ರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾವೇರಿ, ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘ ಹಾವೇರಿ, ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ನೌಕರರ ವತಿಯಿಂದ ಇವತ್ತಿನ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರ ನಿರ್ದೇಶನದಂತೆ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಶಾಂತಿಯುತ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಬಹುದಿನಗಳ ಬೇಡಿಕೆಗಳ ಮೂಲ ಸೌಲಭ್ಯಗಳು, ನಮಗೆ ಮೂಲವಾಗಿ ಕಚೇರಿ, ಒಂದು ಸುಸಜ್ಜಿತವಾದಂಥ ಕೊಠಡಿ, ಸರ್ಕಾರ ಕಾಲ ಕಾಲಕ್ಕೆ ಏನು ಆ್ಯಪ್ಗಳನ್ನು ಬಿಡುಗಡೆ ಮಾಡ್ತಾರೆ, ಸರ್ಕಾರದ ಒಂದು ಉದ್ದೇಶ ಮತ್ತು ಜನರಿಗೆ ಬೇಕಾಗುವಂಥ ಆ್ಯಪ್ಗಳನ್ನು ಸುಲಲಿತವಾಗಿ ಜನರಿಗೆ ಮುಟ್ಟಬೇಕು ಅಂತ ಹೇಳಿ ಅದಕ್ಕೆ ತಕ್ಕದಾದಂತಹ ಮೊಬೈಲ್, ಲ್ಯಾಪ್ಟಾಪು, ಸ್ಕ್ಯಾನರು, ಪ್ರಿಂಟರ್ಗಳನ್ನು ನಮಗೆ ಒದಗಿಸುವ ಕುರಿತು, ಮತ್ತು ಅಂತರ್ ಜಿಲ್ಲಾ ವರ್ಗಾವಣೆ ಮಾಡುವ ಕುರಿತು, ಮತ್ತು 25-30 ವರ್ಷಗಳಿಂದ ಒಂದೇ ಹುದ್ದೆಯಲ್ಲಿದ್ದು ಯಾವುದೇ ಪ್ರಮೋಷನ್ ಇಲ್ಲದೆ ನಾವು ಒಂದೇ ಹುದ್ದೆಯಲ್ಲಿ ಇದ್ದಿದ್ದು, ಆಮೇಲೆ ಇನ್ನೂ ಹಲವಾರು ಸರ್ಕಾರಿ ದಿನಗಳಲ್ಲಿ ನಮಗೆ ಕಾರ್ಯದೊತ್ತಡ ಏರ್ತಾ ಇರೋದು, ಚುನಾವಣೆಗಳಲ್ಲಿ ಕೂಡ ನಾವು ಎಲ್ಲ ಕುಟುಂಬಗಳನ್ನು ಕಡೆಗಣಿಸಿ ದುಡಿತಕ್ಕ ಕೆಲಸ, ಈ ಕಡೆ ನಾವು ಪಬ್ಲಿಕ್ ಕೆಲಸನೂ ಮಾಡಬೇಕು, ಅಲ್ಲಿ ಆಫೀಸ್ ಕೆಲಸನೂ ಮಾಡಬೇಕು, ಪ್ರವಾಹ ಬಂದಲ್ಲಿ ನಾವು ಯುದ್ಧೋಪಾದಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಬೇಕು. ಅದಕ್ಕೆ ಸರಿಯಾದ ಸಲಕರಣೆಗಳು ಸರ್ಕಾರದಿಂದ ನಮಗೆ ದೊರಕಲಿ ಅಂತ ಹೇಳಿ ಇವತ್ತೇ ನಾವು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ. ಅದಕ್ಕೆ ತಕ್ಕಂಥ ಒಂದು ಈಗಾಗಲೇ ನಾವು ಕಂದಾಯ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಆ ಒಂದು ಬೇಡಿಕೆಯ ಪತ್ರದಲ್ಲಿ ಎಲ್ಲ ಮನವಿಗಳನ್ನು ಲಗತ್ತಿಸಿ ಇವತ್ತು ತಮಗೆ ಶಿವರಾಜ್ ಅವರಿಗೆ, ವಕ್ತಾರರು, RG ನ್ಯೂಸಿನ ವಕ್ತಾರರಿಗೆ ನಾವು ಇವತ್ತು R5 ನ್ಯೂಸ್ನವ್ರಿಗೆ ವರದಿಗಾರರಿಗೆ ನಾವು ಇವತ್ತು ತಲುಪಿಸ್ತಾ ಇದ್ದೀವಿ.
R5 News. Thank you.
Karnataka ರಾಜ್ಯ ಕಂದಾಯ ಇಲಾಖೆ ನೌಕರರ ಸಂಘ ಹಾವೇರಿ ತಾಲೂಕು ಘಟಕ ಬ್ಯಾಡಗಿ, ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘ ಹಾವೇರಿ ತಾಲೂಕು ಘಟಕ ಬ್ಯಾಡಗಿಯವರ ಸಂಯುಕ್ತ ಆಶ್ರಯದಲ್ಲಿ ಏನು ತಮ್ಮ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಹಮ್ಮಿಕೊಂಡಿರ್ತಕ್ಕಂಥ ಅನಿರ್ದಿಷ್ಟಾವಧಿ ಮುಷ್ಕರ, ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಯಾವತ್ತು ಅಧ್ಯಕ್ಷರ, ಸರ್ವ ಪದಾಧಿಕಾರಿಗಳು ಹಾಗೂ ನನ್ನ ಆತ್ಮೀಯ ಸಹೋದ್ಯೋಗಿ ಬಂಧು ಮಿತ್ರರೇ, ಬಹುಶಃ ಇವತ್ತಿನಿಂದ ಏನು ತಾವು ಸುಮಾರು ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಇವತ್ತಿನಿಂದ ಅನಿರ್ದಿಷ್ಟಾವಧಿ ಏನು ಮುಷ್ಕರವನ್ನು ನೀವು ಹಮ್ಮಿಕೊಂಡಿದ್ದೀರಿ, ಇದು ಬಹಳಷ್ಟು ಸ್ತುತ್ಯಾರ್ಹ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳು ಅಂತಂದ್ರೆ ಗ್ರಾಮೀಣ ಪ್ರದೇಶದ ಒಂದು ಜನ ಸಮುದಾಯಕ್ಕೆ ಅತ್ಯಂತ ಹತ್ತಿರವಾಗಿ ಸಿಗುವಂತಹ ಒಬ್ಬ ನೌಕರರು ತಾವು. ಈ ಒಂದು ನೌಕರರು ಅನೇಕ ತೊಂದರೆಗಳನ್ನ, ಸಂಕಷ್ಟಗಳನ್ನ ಅನುಭವಿಸಿ ತಮ್ಮ ಸೇವೆಯನ್ನ ನಿರ್ವಹಿಸುವಂತ ಒಂದು ಸಂದಿಗ್ಧ ವಾತಾವರಣದಲ್ಲಿ ತಾವೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀರಿ. ಬಹುಶಃ ಇಂತಹ ಒಂದು ಅತ್ಯಂತ ಒತ್ತಡ.